ಅದಿತಿ ಮತ್ತು ಕೃಷ್ಣ ಜನ್ಮಾಷ್ಟಮಿ, Aditi and Krishna Janmashtami. Aditi ಬೆಳಿಗ್ಗೆ ಎದ್ದಳು. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಅವಳ ಹೃದಯದಲ್ಲಿ ಸಂತೋಷದ ಚಿಲಿಪಿಲಿ. ಅವಳು ಅಜ್ಜಿ ಕಮಲಾ ಜೊತೆ ಮನೆ ಅಲಂಕರಿಸಲು ಓಡಿದಳು. ಬಣ್ಣ ಬಣ್ಣದ ದೀಪಗಳು ಮತ್ತು ಹೂವುಗಳಿಂದ ಮನೆಯೆಲ್ಲ ಕಂಗೊಳಿಸಿತು. ಪುಟ್ಟ ಕೃಷ್ಣನಿಗಾಗಿ ತೊಟ್ಟಿಲು ಸಿದ್ಧಪಡಿಸಿದರು. ಅದು ಮೃದುವಾದ ಬಟ್ಟೆಗಳಿಂದ ಮತ್ತು ಚಿಕ್ಕ ಆಟಿಕೆಗಳಿಂದ ತುಂಬಿತ್ತು. ಅಜ್ಜಿ ಕಮಲಾ ರುಚಿಕರವಾದ ಲಡ್ಡು ಮತ್ತು ಚಕ್ಕುಲಿ ಮಾಡುತ್ತಿದ್ದರು. ಅದಿತಿ ಹಿಟ್ಟು ಕಲಸಲು ಸಹಾಯ ಮಾಡಿದಳು. ಅವರು ಪುಟ್ಟಕೃಷ್ಣನ ವಿಗ್ರಹಕ್ಕೆ ಹೊಸ ಬಟ್ಟೆ ತೊಡಿಸಿದರು. ಚಿಕ್ಕ ಕಿರೀಟ ಮತ್ತು ಕೊಳಲು ಅವನನ್ನು ಇನ್ನಷ್ಟು ಸುಂದರವಾಗಿಸಿತು. ಪೂಜೆಯ ನಂತರ ಅದಿತಿ ತೊಟ್ಟಿಲನ್ನು ನಿಧಾನವಾಗಿ ತೂಗಿದಳು. ಕೃಷ್ಣ, ಕೃಷ್ಣ ಎಂದು ಪಿಸುಗುಟ್ಟಿದಳು. ಅಜ್ಜಿ ಕಮಲಾ ಭಕ್ತಿಗೀತೆಗಳನ್ನು ಹಾಡಿದರು. ಅದಿತಿ ಅವರ ಜೊತೆಗೂಡಿ ಕೈಮುಗಿದು ಪ್ರಾರ್ಥಿಸಿದಳು. ಪೂಜೆ ಮುಗಿದ ನಂತರ ಎಲ್ಲರೂ ಪ್ರಸಾದವನ್ನು ಸವಿದರು. ಲಡ್ಡುಗಳು ತುಂಬಾ ಸಿಹಿಯಾಗಿದ್ದವು. ಅದಿತಿ ಮನಸ್ಸಿಗೆ ತುಂಬಾ ಸಂತೋಷ ಮತ್ತು ಶಾಂತಿ ಸಿಕ್ಕಿತು. ಕೃಷ್ಣ ಜನ್ಮಾಷ್ಟಮಿ ಅವಳ ನೆಚ್ಚಿನ ಹಬ್ಬವಾಯಿತು. ರಾತ್ರಿ ಅದಿತಿ ಕನಸಿನಲ್ಲಿ ಪುಟ್ಟ ಕೃಷ್ಣನನ್ನು ಕಂಡಳು. ಅವನು ನಗುತ್ತಾ ಅವಳ ಕಡೆಗೆ ಕೈ ಬೀಸಿದನು.